Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡ್ತಾ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡ್ತಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಕ್ವಶನ್, 25,000 ಹಲ್ಲುಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ಸ್: ಮೊಸಳೆ, ಬಸವಣ್ಣನ ಹುಳು, ತಿಮಿಂಗಲ, ಮೀನು. ಸರಿಯಾದ ಉತ್ತರ ಬಸವಣ್ಣನ ಹುಳು. ಎರಡನೇ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಅತ್ಯಂತ ಚಿಕ್ಕ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಆಪ್ಷನ್ಸ್: ಗುಬ್ಬಚ್ಚಿ, ಕಾಗೆ, ಹಮ್ಮಿಂಗ್ ಬರ್ಡ್, ಗಿಣಿ. ಸರಿಯಾದ ಉತ್ತರ ಹಮ್ಮಿಂಗ್ ಬರ್ಡ್. ಮೂರನೇ ಕ್ವಶನ್ ನೋಡೋಣ ಬನ್ನಿ. ಜಿಗಿಯಲು ಸಾಧ್ಯವಾಗದ ಪ್ರಾಣಿ ಯಾವುದು? ಆಪ್ಷನ್ಸ್: ಆನೆ, ಜಿರಾಫೆ, ಜೀಬ್ರಾ, ಕರಡಿ. ಸರಿಯಾದ ಉತ್ತರ ಆನೆ. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ. ಯಾವ ಜೀವಿಯ ತನ್ನ ಮರಿಗೆ ಜನ್ಮ ನೀಡಿದ ತಕ್ಷಣ ಸಾಯುತ್ತೆ? ಆಪ್ಷನ್ಸ್: ನಾಯಿ, ಹಾವು, ಹಲ್ಲಿ, ಚೇಳು. ಸರಿಯಾದ ಉತ್ತರ ಚೇಳು. ಐದನೇ ಕ್ವಶನ್ ನೋಡೋಣ ಬನ್ನಿ. ರಾವಣನ ತಾಯಿ ಹೆಸರೇನು? ಆಪ್ಷನ್ಸ್: ಕೈಕೇಸಿ, ಯಶೋದೆ, ಸುಮಿತ್ರಾ, ಕುಂತಿ. ಸರಿಯಾದ ಉತ್ತರ ಕೈಕೇಸಿ. ಫ್ರೆಂಡ್ಸ್, ಇಲ್ಲಿ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡ್ತಾ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.